ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಕುಜ ಇರತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಗುರು, ಮಿಥುನ ರಾಶಿಯಲ್ಲಿ ರವಿ, ಬುಧ, ಶುಕ್ರರ ಯುತಿಯನ್ನು ನೋಡ್ತಾ ಇದ್ವಿ. ಚತುರ್ಥದಲ್ಲಿ ಅಂದರೆ ಕರ್ಕಟಕ ರಾಶಿಯಲ್ಲಿ ಮಾಂದಿ ಉದಿಯಾಗಿದೆ, ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ಚಂದ್ರನ ಜೊತೆಗೆ ರಾಹು ಚಂದ್ರರು ಒಟ್ಟಾಗಿದ್ದಾರೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಸುಖಾಧಿಪತಿ ವ್ಯಯಕ್ಕೆ ಬಂದಿದ್ದಾನೆ ರಾಹು ಜೊತೆಗೆ, ಹೀಗಾಗಿ ಸುಖಹೀನತೆ, ಅಲ್ಲಿ ಮಾಂದಿ ಬೇರೆ ಇದ್ದಾನೆ ಚತುರ್ಥದಲ್ಲಿ. ಈ ಕಾರಣದಿಂದಾಗಿ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಮನಸ್ಸಿಗೆ ಏನೋ ಕಿರಿಕಿರಿ, ಯಾರದ್ದೋ ಒತ್ತಡ, ಇನ್ಯಾರದೋ ಒಂದು ಮಾತು ಅಥವಾ ವ್ಯಥೆ, ಇನ್ಯಾರೋ ಬಿಟ್ಟೋಗಿರ್ತಕ್ಕಂಥದ್ದು, ಆಪ್ತರು ದೂರ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಮನಸ್ಸಿಗೆ ನೋವಾಗ್ತಕ್ಕಂಥ ಸಾಧ್ಯತೆ. ಏನು ಕುಜ ಜನ್ಮದಲ್ಲಿದ್ದಾನಲ್ಲ, ಇದೊಂದು ಬಲ ಕೊಡುತ್ತೆ, ಸ್ವಲ್ಪ ಹೋರಾಟ, ಹಾಗಾಗಿ ಏನು ಎಲ್ಲನ ತಟ್ಕೊಳ್ಳೋ ಶಕ್ತಿ ಏನು ಇದೆ ನಿಮಗಿಲ್ಲ ಅಂತಲ್ಲ. ವೃತ್ತಿಯಲ್ಲಿ ಅನುಕೂಲಕರವಾಗಿದೆ, ಆತಂಕ ಬೇಡ. ಈ ದಿವಸ ನೋಡಿ, ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಕ್ಷೀರ ಅಭಿಷೇಕ ಮಾಡಿಸಿ ಪ್ರಸಾದ ತೀರ್ಥ ತೆಗೆದುಕೊಳ್ಳಿ, ಅದು ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಚಂದ್ರ ಲಾಭದಲ್ಲಿದ್ದಾನೆ ರಾಹು ಜೊತೆಗೆ, ಹೀಗಾಗಿ ಹುಷಾರು. ಬರುತ್ತದೆ, ಹಣ ಬರುತ್ತೆ, ಆದರೆ ಅದು ಶುಕ್ಲಧನ ಆಗಿರೋದಿಲ್ಲ, ಅಂದರೆ ಶುಭ್ರಧನ, ವೈಟ್ ಮನಿ ಅಂತೀವಲ್ಲ, ಅದಾಗಿ ಹುಷಾರು. ಹಣದ ವ್ಯವಹಾರಗಳಲ್ಲಿ ಬಹಳ ಎಚ್ಚರಿಕೆ ಇರಲಿ. ಇನ್ನು ಈ ದಿವಸ ಸ್ವಲ್ಪ ಭಯದ ವಾತಾವರಣ ಇದೆ, ಅಂಜಿಕೆ ಇದೆ. ಯಾವುದೋ ಕೆಲಸ ನಿಮಗೆ ಹಿಡಿಸೋದಿಲ್ಲ, ಮನಸ್ಸಿಗೆ ಹಿಡಿಸದೇ ಇರತಕ್ಕಂತಹ ಕೆಲಸದಲ್ಲಿ ನಾವು ಕೈ ಹಾಕಿದ್ರೆ ಅದು ನಮಗೆ ಭಯ ತಂದುಕೊಡುತ್ತೆ, ಅಂಥದ್ದೊಂದು ತೊಡಕು ಸೂಚಿಸ್ತಾ ಇದೆ, ಹುಷಾರು. ಈ ದಿವಸ ಸಹೋದರಲ್ಲಿ ಮನಸ್ತಾಪ ಬರ್ತಕ್ಕಂತಹ ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ವೃತ್ತಿಯಲ್ಲಿ ಪರವಾಗಿಲ್ಲ, ಅನುಕೂಲಕರವಾಗಿರುತ್ತೆ, ಸಹಾಯ ಸಿಗುತ್ತೆ, ಹಿರಿಯರ ಸಹಕಾರ ಚೆನ್ನಾಗಿದೆ, ಯೋಚನೆ ಬೇಡ. ಪ್ರಾರ್ಥನೆಗೆ ಈ ದಿವಸ ನೀವು ಕೂಡ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ, ಅಕ್ಕಿ ಬೆಲ್ಲ ಸಮರ್ಪಣೆ ಮಾಡಿ. ಮಿಥುನ ರಾಶಿಯವರಿಗೆ ಈ ದಿವಸ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಮಾಂದಿ ಇದೆ, ಧನಾಧಿಪತಿ ರಾಹು ಜೊತೆಗಿದ್ದಾನೆ, ಹೀಗಾಗಿ ಅನಗತ್ಯ ವ್ಯಯ ಮಾಡ್ತೀರಾ, ಬೇಡದೇ ಇರತಕ್ಕಂಥದ್ದಕ್ಕೆ ಹೆಚ್ಚು ಖರ್ಚು, ಅದರಲ್ಲೂ ವೃತ್ತಿ ಸ್ಥಳದಲ್ಲಿ ಹೆಚ್ಚಿನ ವ್ಯಯ. ಯಾವುದೋ ಬೇಡದೇ ಇರತಕ್ಕಂತಹ ಕೆಲಸ ಕಾರ್ಯಗಳಿಗೆ ನೀವು ಕೈ ಹಾಕಿ, ನೀವು ದುಡ್ಡು ಹಾಕಿ, ನೀವು ಶ್ರಮ ಹಾಕಿ ಸೋಲು, ಈ ಥರದ್ದೆಲ್ಲ ಇದೆ, ಸ್ವಲ್ಪ ಹುಷಾರು. ಈ ದಿವಸ ವರ್ಕ್ ಪ್ರೆಷರ್ ಅತಿಯಾಗಿರ್ತದೆ, ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತೆ, ಸ್ತ್ರೀಯರಿಗೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ, ಸ್ವಲ್ಪ ವೀಕ್ ಆಗಿದೆ ಈ ದಿವಸ ನಿಮಗೆ. ಹೀಗಾಗಿ ಪ್ರಾರ್ಥನೆಗೆ ಆಹಾರ ಕೂಡ ವ್ಯತ್ಯಾಸ ಆಗುತ್ತೆ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ರಾಶ್ಯಾಧಿಪತಿ ಬಾಧಕನಾಗಿದ್ದಾನೆ.
ರಾಹು ಜೊತೆಗೆ. ಹೀಗಾಗಿ ಮನಸ್ಸಿಗೆ ಪೆಟ್ಟು ಬೀಳುತ್ತೆ ದಿವಸ. ಮಾನಸಿಕವಾಗಿ ತುಂಬ ಆಲೋಚನೆಗೆ ಗುರಿಯಾಗ್ತೀರ. ಯಾವುದೋ ಒಂದು ಒಳ್ಳೆಯ ಕಾರ್ಯ, ಗುರುತರವಾದ ಜವಾಬ್ದಾರಿ ವಹಿಸಿದರೆ ಆದ್ದರಿಂದ ನಿಮಗೆ ತೊಡಕೆ ಉಂಟಾಗುತ್ತೆ, ನಿಭಾಯಿಸೋದಕ್ಕಾಗೋದಿಲ್ಲ. ಗುರುತರ ಜವಾಬ್ದಾರಿಗಳಲ್ಲಿ ತೊಡಕು, ನಿಭಾಯಿಸೋದಕ್ಕೆ ಸೋಲ್ತೀರಾ. ಮಾನಸಿಕವಾಗಿ ವಾತಾವರಣ ಹಾಳಾಗುತ್ತೆ, ಹಾಳಾಗುವ ಸಾಧ್ಯತೆ ಹೆಚ್ಚು. ತುಂಬ ಟೆನ್ಷನ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಯಾವ ಕಾರಣಕ್ಕಪ್ಪ ಇದೆಲ್ಲ ಅಂದರೆ ಬೇಡದ ಚಿಂತೆಗಳು, ಅಗತ್ಯ ಇರದೇ ಇರತಕ್ಕಂಥ ಚಿಂತೆಗಳಿಗೆ ಈ ಥರದ್ದು. ಕೆಲಸ ಕಾರ್ಯ ತುಂಬ ಚೆನ್ನಾಗಿದೆ, ಕೆಲಸ ಆಗ್ತಾಯಿದೆ, ಕೆಲಸಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತೀರಾ, ಆದರೆ ಈ ಬೇಡದ ಚಿಂತೆ ಮಾತ್ರ ಸೂತುತ್ತಾ ಇರುತ್ತೆ ಗಿರ್ಕಿ ಥರ. ಇದಕ್ಕೇನಪ್ಪ ಪರಿಹಾರ? ಯಾದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರ ಹೇಳ್ಕೊಳ್ಳಿ 108 ಬಾರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಬಂಧು ಸಹಕಾರ ತುಂಬ ಚೆನ್ನಾಗಿರುತ್ತದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ಆದರೆ ಸ್ತ್ರೀಯರಿಗೆ ವ್ಯಥೆ, ನೋವು, ದುಃಖ, ವ್ಯಯ ಇದೆಲ್ಲ ಇದೆ. ಯಾಕೆ? ಚಂದ್ರ ರಾಹು ಕಾರಣ. ಈ ಕಾರಣದಿಂದಾಗಿ ಈಶ್ವರ ಸನ್ನಿಧಾನಕ್ಕೆ ಸ್ವಲ್ಪ ಉದ್ದು ಮತ್ತು ಅಕ್ಕಿ ದಾನ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕರ್ಮಸ್ಥಾನ ತುಂಬ ಚೆನ್ನಾಗಿದೆ, ವೃತ್ತಿ ಸ್ಥಳ ಚೆನ್ನಾಗಿದೆ, ಅದು ಬಹಳ ಮುಖ್ಯ. ಯಾಕೆ ಹೆಚ್ಚು ಸಮಯ ಅಲ್ಲೇ ಕಳಿತೀರಾ ನೀವು. ಆ ಕಾರಣದಿಂದಾಗಿ ವೃತ್ತಿಯಲ್ಲಿ ಯಾವುದೇ ತೊಡಕುಗಳಿಲ್ಲ, ಸಮಾಧಾನ ಇರುತ್ತೆ, ಲಾಭ ಇದೆ ದಿವಸ. ಸ್ವಲ್ಪ ಮಟ್ಟಿಗೆ ಲಾಭವನ್ನು ಕಾಣ್ತೀರಾ ವ್ಯಾಪಾರಿಗಳು. ಆದರೆ ಸಂಗಾತಿ, ದಾಂಪತ್ಯ ತುಂಬ ಆತ್ಮೀಯ, ಆತ್ಮಸಖ್ಯ ಅಂತೀವಲ್ಲ, ಅದು ಅಂಥವರಲ್ಲಿ ಸ್ವಲ್ಪ ಮನಸ್ತಾಪಗಳು ಉಂಟಾಗ್ಬಿಡುತ್ತೆ, ಭಿನ್ನಾಭಿಪ್ರಾಯಗಳು ಬರುತ್ತೆ. ಸಾಮಾನ್ಯ ಆತ್ಮಸಖ್ಯ ಅನ್ನೋದು ದೊಡ್ಡ ಪದ, ಆದರೆ ಅಂದರೆ ಹೆಚ್ಚು ಒಡನಾಟ ನಮಗೆ ಆಪ್ತರಲ್ಲಿ ಇರ್ತದಲ್ಲ, ಅಂಥವ್ರ ಜೊತೆಗೆ ಕಿತ್ತಾಟ, ಕಲಹ ಬಂದ್ಬಿಡುತ್ತೆ. ಇದರಿಂದಾಗಿ ಇದರ ನಿವಾರಣೆಗೆ ಏನಪ್ಪ ಮಾಡಬೇಕು? ಇದರ ನಿವಾರಣೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡ್ಕೊಳ್ಳಿ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.